ಈಗ ನಾನು ಅರವತ್ತು ಪರ್ಸೆಂಟ್ನ ಒಂದು ಚರ್ಚೆಯನ್ನು ಮಾಡಿದೆ ದಾಖಲೆ ಕೊಡಿ ಅಂತ ಹೇಳಿದ್ರು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ಈಗ ಹಂಗಾಮಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಧ್ಯಕ್ಷರು ಏನು ಹೇಳಿಕೆ ಕೊಟ್ಟಿದ್ದಾರೆ ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಅಂತಕ್ಕಂಥದ್ದು ಅವರೇ ಹೇಳಿದ್ದಾರೆ ನಾನು ಹೇಳೋದಲ್ಲ ಅವರೇ ಹೇಳ್ತಾ ಇದ್ದಾರೆ ಅದಕ್ಕಿಂತಲೂ ದಾಖಲಾತಿ ಬೇಕಾ ಮುಖ್ಯಮಂತ್ರಿಗಳಿಗೆ ಈಗ ಕ್ಯೂ ಲಿಕ್ಸ್ದು ತಪ್ಪು ಯಾರು ಮಾಡಿದ್ದಾರೆ ತಪ್ಪ ಮೇಲೆ ಆ್ಯಕ್ಷನ್ ತಗೊಳ್ಳಿ ನಾನು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಹೇಳೋದು ಅಷ್ಟೇ ಅದು ಯಾರೋ ಈಗ ಚೇರ್ಮನ್ ಮಾಡ್ಕೊಂಡಿದ್ರಲ್ಲ ಎಮ್ ಎಲ್ ಎ ಹಾ ಶರತ್ ಬಚ್ಚೇಗೌಡ್ರ ಹೇಳೋದು ಅಷ್ಟೇ ನೀವು ತಪ್ಪು ಮಾಡಿದಂಥವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ಹದಿನೆಂಟು ತಿಂಗಳಿಂದ ನೀವು ಅಲ್ಲಿ ಕೆಲಸ ಮಾಡಿದಂಥದಕ್ಕೆ ಪೇಮೆಂಟ್ ಕೊಡೋದೇ ಹೋದರೆ ಅವ್ರು ಬದುಕೇನೇ ಬೇಕು ಆ ಕುಟುಂಬಗಳಲ್ಲಿ ಅಲ್ಲಿ ಯಾರು ತಪ್ಪು ಮಾಡಿದ್ದ ನಮಗೆ ಏನು ಮಾಡ್ತೀರಾ ಮಾಡ್ಕೊಳ್ಳಿ ಇಲ್ಲ ಅದರಲ್ಲಿ ಜನಪ್ರತಿನಿಧಿಗಳು ಯಾರಾದರೂ ದುರ್ವ್ಯವಹಾರ ಮಾಡಿದರೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ ನಿಮಗೆ ತನಿಖೆ ನಡೆಸಿ ವಾಸ್ತವಾಂಶವನ್ನು ಹೊರಗೆ ತರಲಿಕ್ಕೆ ಎಷ್ಟು ತಿಂಗಳು ಬೇಕು ನಿಮಗೆ ಇಲ್ಲ ವರ್ಷಗಳೇ ಬೇಕು ಇದು ನಾನು ಕೇಳ್ತಕ್ಕಂಥದ್ದು ಈಗ ಮೂವತ್ತೆರಡು ಸಾವಿರ ಕೋಟಿ ಪೇಮೆಂಟ್ ಕೊಡಬೇಕು ಒಂದು ವಾರ ಗಡುವು ಕೊಡ್ತೀವಿ ಅಂತ ಏನು ಹೇಳಿದ್ದಾರೆ ನಾನು ಆ ಕಾಂಟ್ರ್ಯಾಕ್ಟರ್ ಅಸೋಸಿಯೇಷನ್ನ ಮತ್ತು ಆ ಗುತ್ತಿಗೆದಾರರಿಗೆ ಹೇಳ್ತಕ್ಕಂಥದ್ದು ಇವತ್ತು ಈ ರಾಜ್ಯವನ್ನು ಸಂಪೂರ್ಣವಾಗಿ ಏನು ಕೂಲಗೇಡಿಸಿದ್ದಾರೆ ಪಾಪ ಹೇಳ್ತಾರೆ ಏನು ಕುಮಾರಸ್ವಾಮಿ ಹರಿಶ್ಚಂದ್ರನ ನಾನು ಎಲ್ಲೂ ಹರಿಶ್ಚಂದ್ರ ಅಂತ ಹೇಳ್ಕೊಂಡಿಲ್ಲ ನಾನು ಎಂದೂ ಸಹ ನನ್ನ ಕಾಲದಲ್ಲಿ ಈ ರೀತಿಯ ಮುಜುಗುರ ಆಗಲಿ ಈ ರೀತಿಯ ಒಂದು ಜನಸಾಮಾನ್ಯರಿಗೆ ತೊಂದರೆ ಯಾವುದೇ ಫೀಲ್ಡಲ್ಲಿರಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಎರಡು ಬಾರಿನೂ ಮಾಡಿಲ್ಲ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗಲೂ ಮಾಡಿಲ್ಲ ಬಿ ಜೆ ಪಿ ಜೊತೆ ಮಾಡಿದಾಗಲೂ ಮಾಡಿಲ್ಲ ಈಗ ಅವ್ರು ಹೇಳ್ತಾರಲ್ಲ ಪ್ರಿಯಾಂಕಾ ಖರ್ಗೆ ಮತ್ತಿನ್ ಯಾರು ಹೇಳಿದ್ರಲ್ಲ ದುಡ್ಡೇ ಹಿಡಿದ್ರೆ ಇವತ್ತು ನಮ್ಮ ತಲೆ